ಅನ್ನಪೂರ್ಣೇಶ್ವರಿ ಗೆಳೆಯರ ಬಳಗದಿಂದ 70 ನೇ ಕನ್ನಡ ರಾಜ್ಯೋತ್ಸವ. ಚಿಂತಾಮಣಿ: ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣುತ್ತಿರುವ ಕರ್ನಾಟಕ ರಾಜ್ಯ ಹಾಗೂ ಕನ್ನಡ ಭಾಷೆಗೆ ದೇಶದಲ್ಲಿ ಶ್ರೇಷ್ಠ ಸ್ಥಾನವಿದೆ. ಪ್ರತಿಯೊಬ್ಬರೂ ಕನ್ನಡಾಭಿಮಾನವನ್ನು ಬೆಳೆಸಿಕೊಳ್ಳಬೇಕು ಎಂದು ಅನ್ನಪೂರ್ಣೇಶ್ವರಿ ಗೆಳೆಯರ ಬಳಗದ ಅಧ್ಯಕ್ಷರಾದ ಎಲ್. ಸುರೇಶ್ ಅಭಿಪ್ರಾಯಪಟ್ಟರು. ನಗರದ ಬಾಗೇಪಲ್ಲಿ ವೃತ್ತದಲ್ಲಿ ಭಾನುವಾರ ಅನ್ನಪೂರ್ಣೇಶ್ವರಿ ಗೆಳೆಯರ ಬಳಗ ಹಮ್ಮಿಕೊಂಡಿದ್ದ 70 ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ತಾಯಿ ಭುವನೇಶ್ವರಿಗೆ ಪೂಜೆ ಸಲ್ಲಿಸಿ ನಂತರ ಎಎಸ್ಐ ಮಳ್ಳೂರಪ್ಪ, ಅನ್ನಪೂರ್ಣೇಶ್ವರಿ ಗೆಳೆಯರ ಬಳಗದ ಅಧ್ಯಕ್ಷರಾದ ಎಲ್. ಸುರೇಶ್, ಅರವಿಂದ್ ಬಾಬು, ದೈಹಿಕ ಶಿಕ್ಷಕ ನಾಗರಾಜ್, ಕನ್ನಡ ಹೋರಾಟಗಾರ ಗುರಪ್ಪ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ವಿವಿಧ ಸಂಘಟನೆಗಳು ಕನ್ನಡ ನಾಡು-ನುಡಿ, ಜಲ-ನೆಲ ಹಾಗೂ ಭಾಷೆಯ ಬೆಳವಣಿಗೆಗಾಗಿ ಹಲವಾರು ಚಟುವಟಿಕೆಗಳನ್ನು ಹಿಡಿಕೊಳ್ಳುತ್ತಿರುವುದು ಶ್ಲಾಘನೀಯ. ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ಗೆ ಮಾತ್ರ ಸೀಮಿತವಾಗದೆ ಪ್ರತಿ ದಿನವೂ ಕನ್ನಡ ರಾರಾಜಿಸುವಂತಾಗಬೇಕು. ಪ್ರೀತಿ, ವಿಶ್ವಾಸದಿಂದಲೇ ಕರ್ನಾಟಕದಲ್ಲಿ ನೆಲೆಸಿರುವ ಅನ್ಯ ಭಾಷಿಗರಿಗೂ ಕನ್ನಡ ಕಲಿಸಬೇಕು. ಕನ್ನಡದಲ್ಲೇ ಮಾತನಾಡಬೇಕು ಎಂದು ಸಲಹೆ ನೀಡಿದರು. ನಂತರ ಎಲ್ಲರಿಗೂ ಸಿಹಿ ಹಂಚಿ ಅನ್ನದಾನ ಸಮರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯ ದೇವರಾಜ್, ಅಂಜಪ್ಪ, ಮೋಹನ್, ವೆಂಕಟರಮಣ, ದೇವರಾಜ್, ಹರೀಶ್, ವೆಂಕಟಶಿವರೆಡ್ಡಿ, ಪ್ರವೀಣ್, ಶ್ರೀನಿವಾಸ್, ನರೇಂದ್ರ ಬಾಬು, ಅಶೋಕ, ಸಂದೀಪ್, ನೀಕಲ್, ಅಖಿಲ್, ಸುಧಾಕರ್, ಸುದರ್ಶನ, ನವೀನ್, ಗೌತಮ್, ಶಶಿ, ಪುನೀತ್, ವಿಜಯಕುಮಾರ್, ಚಾರವಿಕ್, ಬಾಬಾಜಾನ್, ಗಿರೀಶ್, ನಿಮಿತ್, ರಾಜಶೇಖರ, ಸೇಠ್, ಭಾರ್ಗವ್ ಲೋಕೇಶ್, ಹೇಮಂತ, ಮುನೇಂದ್ರ, ಶಿಕ್ಷಕ ಹರೀಶ್, ಪೊಲೀಸ್ ಸಿಬ್ಬಂದಿ ಅಂಜನ್ ರೆಡ್ಡಿ ಸೇರಿದಂತೆ ಬಳಗದ ಎಲ್ಲಾ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಏಯ್ ಸೇಡ್ ಬಾ ಸಂದೀಪ. ಏ ಈ ಕಡೆ ಬರ್, ಏ ಈ ಕಡೆ ಬರ್ರೋ.
ಇಲ್ಲ, ನಮ್ಮ ಸುರೇಶ್ ಅಣ್ಣ ಇಲ್ಲ ಇದಾರೆ ನೋಡಿ. ಹೋಗಿ ಹೋಗಿ ಆ ಕಡೆ ಎಲ್ಲರೂ ಹೋಗಿ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಂದಿನಂತೆ ನಮ್ಮ ವೆಂಕಟಗಿರಿ ಕೋಟೆ ಅನ್ನಪೂರ್ಣೇಶ್ವರಿ ಗೆಳೆಯರ ಬಳಗದಿಂದ ಈ ಕನ್ನಡ ಧ್ವಜಾರೋಹಣ ಸಮಾರಂಭವನ್ನು ಅದ್ದೂರಿಯಾಗಿ ಆರಂಭಿಸಿದ್ದೇವೆ. ಅದೇ ರೀತಿಯೂ ಪ್ರತಿ ವರ್ಷನೂ ಸಿಹಿ ಹಂಚಿ ಅನ್ನದಾನವನ್ನು ಸಮರ್ಪಿಸಿ ಪ್ರತಿ ವರ್ಷ ಇದೇ ರೀತಿ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ನಮ್ಮ ಅನ್ನಪೂರ್ಣೇಶ್ವರಿ ಗೆಳೆಯರ ಬಳಗದಲ್ಲಿ ಕೇಳ್ಕೊತಾ ಇದ್ದೀನಿ. ಅಧ್ಯಕ್ಷರಾದಂಥ ಸುರೇಶ್ ಅವರು ಈ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸ್ಕೊಂತ ಬರ್ತಾ ಇದ್ದಾರೆ. ಅದೇ ರೀತಿನೂ ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
70ನೆಯ ಕನ್ನಡ ರಾಜ್ಯೋತ್ಸವದ ಸಮಸ್ತ ನಾಡಿನ ಚಿಂತಾಮಣಿ ಜನತೆಯ ಗಜಾನನ ಸರ್ಕಲಿನ ಬಾಗೇಪಲ್ಲಿ ಸರ್ಕಲಿನ ಅನ್ನಪೂರ್ಣೇಶ್ವರಿ ಯುವಕರ ಸಂಘದ ವತಿಯಿಂದ ಇವತ್ತು ಭುವನೇಶ್ವರ ತಾಯಿಗೆ ತನ್ನ ಎಲ್ಲರೂ ಸೇರಿ ಇವತ್ತು ಕನ್ನಡ ಬಾವುಟವನ್ನು ಹಾರಿಸಿ ಉದ್ಘಾಟನೆ ಮಾಡಿರ್ತಕ್ಕಂಥ ಎಲ್ಲ ಯುವಕರ ಬಳಗು ನಾನು ಅನಂತ ಅನಂತ ಧನ್ಯವಾದಗಳು ಹೇಳುತ್ತಾ, ಪ್ರತಿ ವರ್ಷ ಅಂತೆ ಈ ವರ್ಷ ಸಹ ಒಳ್ಳೆಯ ಒಂದು ಮಳೆ ಬೆಳೆ ಆಗಲಿ ಅಂತೇಳಿ ಭುವನೇಶ್ವರ ತಾಯಿಯ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತು ನಾವೆಲ್ಲ ಒಂದು ಕಣ್ಣಿನ ರೆಪ್ಪೆಯಂತೆ ಇಡೀ ಕರ್ನಾಟಕ ರಾಜ್ಯವನ್ನು ನಾವು ಕಾವೇರಿಯಿಂದ ಗೋದಾವರಿ ತನಕ ನಮ್ಮ ಕಣ್ಣಿನ ರೆಪ್ಪೆಯಂತೆ ನಾವು ಸಹ ತಾವು ನೋಡಬೇಕು ಅಂತ ಹೇಳ್ಬಿಟ್ಟು ತಾವೆಲ್ಲರೂ ಸಹ ನಮ್ಮ ಒಂದು ನಾಡು ಜಲಕ್ಕೆ ನಮ್ಮ ಭಾಷೆಗೆ ಧಕ್ಕೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಆ ಒಂದು ನಮ್ಮ ಕನ್ನಡ ನಮಗೆ ಈ ನಾಡನ್ನು ಉಳಿಸಿಕೊಟ್ಟ ಮತ್ತು ಬೆಳೆಸಿಕೊಟ್ಟ ಅನೇಕರು ಮಹನೀಯರು ಪ್ರಾಣ ಬಲಿದಾನವನ್ನು ನೀಡಿ ನಮ್ಮ ಈ ನಾಡನ್ನು ಅದು ಕಟ್ಟಿಕೊಟ್ಟಿದ್ದಾರೆ. ಇವತ್ತು ಎಲ್ಲ ಕಡೆ ನಮ್ಮ ಕನ್ನಡ ಭಾಷೆಗೆ ಹೆಚ್ಚು ಒಂದು ಆದ್ಯತೆಯನ್ನು ಕೊಡಬೇಕು. ಈಗ ಅಲ್ಲಲ್ಲಿ ಸರ್ಕಾರಿ ಕಚೇರಿಗಳ ಮೇಲೆ ನಮ್ಮ ನಾಮಫಲಕವನ್ನು ಕನ್ನಡದಲ್ಲೇ ನಾಮಫಲಕವನ್ನು ಮಾಡಬೇಕು. ಈಗ ಅಲ್ಲಲ್ಲಿ ಈಗ ಕಚೇರಿಗಳಲ್ಲಿರ್ಬೋದು, ಈ ಕೋರ್ಟ್ ಕಚೇರಿಗಳಲ್ಲಿರ್ಬೋದು, ಈಗ ಕನ್ನಡದಲ್ಲಿಯೇ ಇವತ್ತು ಪ್ರಕರಣಗಳು ಆಗ್ಬೇಕಂತ ಹೇಳ್ಬಿಟ್ಟು ಈ ಬಳಗದ ಅನ್ನಪೂರ್ಣೇಶ್ವರಿ ಬಳಗದ ವತಿಯಿಂದ ನನಗೂ ಒಂದೆರಡು ಮಾತುಗಳನ್ನು ಮಾತನಾಡಲು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ತಮಗೂ ತಮ್ಮೆಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತಾ.